ಗೈಸ್, ಕಾಫಿ ಬಂತು. ಬಿಸಿ ಬಿಸಿ ಕಾಫಿ, ಬ್ಯಾಡ್ ಕಾಫಿ.
ಏನಾಗಿದೆ?
ಏನು ನೋಡಿ ಗೈಸ್, ಗಾಯ ಮಾಡ್ಕೊಂಡು ಬಂದವನೆ. ಏನಾಗಿಲ್ಲ ಅಮ್ಮ, ಡ್ರೈ ಆಗಿದೆ, ಅದೇನಾಗಲ್ಲ.
ಡ್ರೈ ಆಗಿದೆ.
ಹ್ಞೂ.
ಇಲ್ಲಿ ಇಲ್ಲಿ.
ಅದು ಡ್ರೈ ಆಗಿದೆ, ಅದೇನಾಗಲ್ಲ, ಅದು ಸ್ಕ್ರ್ಯಾಚಸ್. ನೀನು ದಿನ ಒಂದೊಂದು ಗಾಯ ಮಾಡ್ಕೊಂಡು ಬಾ ಅಂತ ಯಾರು ಹೇಳಿದ?
ನಂಗೆ ಗೊತ್ತಿಲ್ಲ ಹೆಂಗ್ ಬಿದ್ದೆ ಅಂತ.
ಹೆಂಗ್ ಬಿದ್ದೇನು ಗೊತ್ತಿಲ್ಲ, ನಿಂದ ದೇಹ.
ನಂಗೆ ಬಿದ್ದದೆ.
ಮುಂಬಾರ ಆಗೋಯ್ತು.
ಏ, ಸುಮ್ಮನೆ ಇರಲ್ಲ.
Good morning guys. ಎಲ್ಲಿ ಹೋಗ್ತಾ ಇದೆಯಪ್ಪ? ಬಿಸಿ ಬಿಸಿ ಕಾಫಿ. ಗೈಸ್, ಇವತ್ತಿನ ದಿನ ಗೌರಿ ಹಬ್ಬ. ಎಲ್ರಿಗೂ
ಓ, ಗೊತ್ತಿಲ್ಲ.
<laughs> ಎಲ್ರಿಗೂ ಗೌರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹ್ಯಾಪಿ ಗೌರಿ ಫೆಸ್ಟಿವಲ್ ಚಿನ್ನಮ್ಮ.
Happy Gauri festival.
Thank you. ನಾನೇ ಹಾಗೆ ಬಂತು.
ಏನು ಏನು? ಎಲ್ಲಿಗೆ?
ಗೈಸ್, ಸೋಫಾ ಕವರ್ಸ್ ಎಲ್ಲ ಏನಾ?
ಏನು?
ಏನಾ?
ಏನ್ ಮಾಡಮ್ಮ ಕೆಲ್ಸನ?
ಗೈಸ್, ಸೋಫಾ ಕವರ್ಸ್ ಎಲ್ಲ ತೆಗ್ದೆ, ಈಗ ಬೇರೆದು ಕ್ಲೀನಾಗಿ ಒರೆಸ್ಬಿಟ್ಟು ಹಾಕಬೇಕು.
ಹಾಕು ಹಾಕು.
ಸೊ ಇದನ್ನೆಲ್ಲ ವಾಷಿಂಗ್ ಮಿಷಿನ್ ಹತ್ರ ಡಂಪ್ ಮಾಡಿಬಿಟ್ಟು ಬರ್ತೀನಿ. ಗೈಸ್, ನಮ್ಮಪ್ಪ ಬಂದು ಸೂರ್ಯ ನಮಸ್ಕಾರ ಮಾಡ್ತಾ ಇದ್ದಾರೆ. ನಾನು ಈಗ ರಂಗೋಲಿ ಬಿಡಬೇಕು, ಬನ್ನಿ ಬಿಡೋಣ. ಬಿದ್ದವನೇ ತಾನೇ, ಅದಕ್ಕೆ ಬಿದ್ದಿರೋನು ಬಿದ್ದಿರೋ ಗಾಯದ ಕ್ರೀಮ್ ಹಚ್ಕೋಬೇಕಾ? ಆಲೋವೆರಾ ಜೆಲ್ ಹಚ್ತಾರ?
ಅದ್ ಡೆಟಾಲ್ ಅದು.
ಆ?
ನೋಡು.
ಅದ್ ತೊಳ್ಕೊಂಡಾರು ಹಚ್ಚು ಮಾರಾಯ, ಇನ್ಫೆಕ್ಷನ್ ಆದತ್ತು. ಕಾಲ್ ಅಲ್ಲಿಗೆ ಮಂಡಿ ಕಟ್ ಮಾಡ್ತಾರೆ.
ಎಂತ ಮಾಡಲ್ಲ, ನಂಗೆ ಆಯ್ತಾ ಇಲ್ಲ.
ಮಂಡಿ ಮಂಡಿ ಆ ಹೆಂಗೆ ಹೇಳು? ಅಕ್ಕಡು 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 ಹಿಂಗೆ.
ಏ ಅವ್ವ, ಟಿಶ್ಯೂ ಕೊಡು.
ಹಿಂಗೆ ಹೋಗ್ ತೊಳ್ಕೋ ಹೋಗೋ.
ಏ ಬೇಡ.
ಸೋಪ್ ಹಾಕಿ ಕ್ಲೀನ್ ಮಾಡಿ ಆಯಿಂಟ್ಮೆಂಟ್ ಹಚ್ಕೋ.
ಅಮ್ಮ, ಆಯ್ತಾ ಇಲ್ಲ.
ಸೋಪ್ ಹಾಕಿ ತೊಳ್ಕೊಮ್ಮ.
ಆಯ್ತಾ ಇಲ್ಲ.
ಫೇಸ್ ವಾಶ್ ಹಾಕಿ ತೊಳ್ಕೊ.
ಆಗಲ್ಲ.
ಫೇಸ್ ವಾಶ್ ಹಾಕಿ ತೊಳಿ.
ಆಗಲ್ಲಮ್ಮ, ನೋವ್ತಾ ಇದೆ. ಆಗಷ್ಟು ತೊಳೆದೆ, ನೀರು ಹಾಕೊಂಡೆ.
ಎಲ್ಲಿ? ಒರ್ಸ್ಕೊ.
ಒರಸಂತಡಿ.
ಒರೆಸ್ಕೋ.
ಒರೆಸ್ತೀನಿ.
ಬಾಯ್ಲಿ ಕುತ್ಕೋ, ಕುತ್ಕೊಳ್ಳ. ನಾನು ಒರ್ಸೋಳೆ ನೋಡ್ತಾ ಇರೋ. ನನ್ನ ಟವಲಲ್ಲಿ ಒರೆಸ್ಕೊಂಡ, ಅವನ ಟವಲಲ್ಲಿ ಒರ್ಸು ಅಂದ್ರೆ ಒರ್ಸ್ಕೊಳಲ್ಲ. ಹಾ, ಎಂತ ಕಂತ್ರಿ ಡಾಗ್ ಇದೀಯ.
ಅಮ್ಮ, ಸುಮ್ಮನೆ ಅಮ್ಮ.
ನನ್ನ ಟವಲಲ್ಲಿ ಯಾಕೆ ಒರೆಸ್ಕೊಂಡೆ?
ಕೊಡು.
ಇದ್ರಲ್ಲಿ ಒರ್ಸು, ಟ್ಯಾಪ್ ಮಾಡ.
ಆಯ್ತು. ಬಾ, ನೋವುತ್ತೆ ಅಮ್ಮ, ನೋಡ್ಕೋ. ನಿನ್ನ ಹಣೆ ಬರ ಹೊರಗಡೆ ಬಂದು ಮಾಡ್ಕೊಳಂಗಾಗೈತೆ. ಥು, ನಿನ್ನ ಜನ್ಮ. ಮನೆ ಹೊರಗೆ ಬಂದು ನೋಡ್ಕೊಳಂಗಾಗೈತೆ. ಏ ಅಮ್ಮ, ಯಾಕಮ್ಮ ಇದು ಅಣ್ಕೊಬಿಡು.
ನನಗೆ ಯಾರು ಹಿಂಗೆ ಕ್ಯಾಮ್ರಾ ಹಿಡಿಯೋರಿಲ್ಲ, ನಾನು ನಿನಗೆ ಹಿಡಿತಾ ಇದ್ದೀನಲ್ಲ.
ನಂಗೆ ಬೇಕಾಗಿಲ್ಲ ಹಿಡಿಯೋದು.
ನನಗೆ ಬೇಕು ನಿಹಾಲ್ ಕಂಟೆಂಟ್. ಗೈಸ್, ಅವನಿಗೇನು ನೋವ್ತಾ ಇಲ್ಲ, ಸುಮ್ಮನೆ ಕ್ಯಾಮ್ರಾ ಮುಂದೆ ಡವ್ ಡವ್ ಹೊಡಿತಾವನೆ.
ಏ ಈ
ಈಗ ಅವನು
ಸುಮ್ಮನೆ ಹೋಯ್ತ್ಯಾ ಹೋಗಲ್ವಾ?
ಎಲ್ಲಿಗೆ?
ಹೋಗ್ ನೀರ್ ಕೊಡೋಗು.
ಯಾರಿಗೆ?
ನನ್ಗೇನೆ.
ಯಾಕೆ?
ಏ, ನೀನ್ ಹೋಯ್ತ್ಯಾ ಹೋಗಲ್ವಾ? ಇವತ್ತು ಹೋಗ್ಕಲ್ಲ ನಾನು.
ಹೋಗ ಇನ್ನೊಂದ್ಸರಿ ಬಿದ್ದ ಈ ಕಡೆ.
ನೀನು ಹೋಗ್ಲೇಬೇಕು.
ಈ ಕಡೆ ತಾನೇ ಯಾವಾಗ ನಾವು ಹೋಗೋದು? ಅದು ಆಗ್ಬೇಕು.
ಏನ್ ತಿಂದಿಲ್ಲ?
ಏನು ತಿಂದಿಲ್ಲ ಅಂತದ್ದು.
ಎಲ್ಲಿ?
ಏನು?
ಚೆನ್ನಾಗಿ ಕಾಣ್ತಾ ಇದೆ ಕುಂಕುಮ. ಎಲೆ ಸೂಪರ್. ಎಲೆ.
ಏ.
ಗೈಸ್, ನಮ್ ಚಿಂಟು ಗಣಪತಿ ಕೂರ್ಸೋ ಕಡೆ ಕಂಬನ ಪೂಜೆ ಮಾಡಿ ಬಂದಿದ್ದಾನೆ ಅಲ್ಲಮ್ಮ?
ಕಂಬ ಪೂಜೆ ಮಾಡಿದೆ, ಪಟಾಕಿ ಹೊಡೆದೆ.
ಪಟಾಕಿ ಹೊಡೆದು ಎಲ್ಲ ಬಂದ ಈಗ ತಿಂಡಿಗೆ ಅಂತ ಅಲ್ಲಮ್ಮ? ಎಲ್ಲಿ?
ಏನ್ ಕೊಡ್ತೀರಾ?
ಮುದ್ದ ಕಾಣ್ತಾ ಇದೆಯಾ ಅಪ್ಪಿ?
ಆಯ್ತು ಒಂಚೂರು.
ಸಖತ್ತಾಗ್ ಕಾಣ್ತಾ ಇದೀಯ.
ಆಫ್ ಮಾಡು ಒಂದ್ 2 ನಿಮಿಷ.
ಕ್ಯೂಟಾಗಿ ಕಾಣ್ತಾ ಇದೀಯ.
ಆಯ್ತು, ಒಂದ್ 2 ನಿಮಿಷ ಆಫ್ ಮಾಡು.
ಅಲ್ವಾ? ತಿನ್ನೋಕ್ಕೂ ಜನ ಬೇಕಲ್ವಾ?
ನೋಡಿ ಗೈಸ್, ನಮ್ಮಪ್ಪ ದೊಡ್ಡ ಮಗಳಿಗೆ ಅಂದ್ಬಿಟ್ಟು
ತಿನ್ನೋದ
ಪೈನಾಪಲ್ ಕಟ್ ಮಾಡಿದ್ದಾರೆ. ನಾವು ತಿನ್ನೋಣ.
Energy. Me Daksha is injured.
Are you okay to play?
ತಗೊಂಡು ಅವನ್ನ ಬೆಡ್ಗೆ ಹಾಕು.
ದಕ್ಷ ತಮ್ಮ.
Let's take him.
ಉದಿ.
ಇದಾಕಲ್ಲ
ಉಪ್ಪು ತಂದಿರೋದು ಯಾಕೆ?
Will you like to play? Will you?
ಬರ.
43 ತಗದ ಆಗಲ್ವಾ?
43, 50 ಇಂಚು ಆಗುತ್ತೆ ಅಲ್ಲಿ.
ನೀನು ಒಂದು ಸ್ವಲ್ಪ ಬಿಸಿ ತಿನ್ನಿ, ಹಾಕೊಡ್ತೀನಿ.
ಬೇಡ, ನಾನು ಬೇಕಾದ್ರೆ ತಗೋತೀನಿ.
50 ಇಂಚು ಆಯ್ತದೆ.
ಟೊಮೆಟೊ ಏನು ಹಾಕಿ. ಡಾಕ್ಟರ್ ಆದ್ರೆ ಬದುಕತ್ತಿ, ಇಲ್ಲಾಂದ್ರೆ ಡಾಕ್ಟರ್ ದುಡ್ಡು ಕೊಡ್ಬೇಕಾಯ್ತಾ ಇರ್ತದ ಸಂದು. ನೀನೇ ಡಾಕ್ಟರ್ ಅಲ್ಲೇ ನರ್ಸ್ ಆದಾಗ ಒಂದು ಚುಚ್ತಾರೆ, ಮಲಗಿಸ್ತಾರೆ.
ಅಯ್ಯೋ, MBBS ಮಾಡೋದು ಬೇಡಪ್ಪ, ಡೆಡ್ ಬಾಡಿ ನೋಡೋದು.
ಅಲ್ಲೇ ಎಂತದ್ದು ಇಲ್ಲ, ಮುಚ್ಚ ಬಾಯಿ.
ಗೌರ್ಮೆಂಟ್ ಕೆಲ್ಸಕ್ಕೆ ಸೇರ್ಕೊಂಡ್ರೆ ಅವರೇ ಕೊಡ್ತಾರಲ್ಲ ಚಾರ್ಜಸ್.
ನೀನ್ ಕೊಡ್ತಾನೆ.
ಓ, ನೀನ್ ಮಣಿಪಾಲ್ಗೆ ಹೋದ್ರೆ ಅವ್ರು ಚಾರ್ಜಸ್ ಕೊಡ್ತಾರೆ. ಗೌರ್ಮೆಂಟ್ ಆಸ್ಪತ್ರೆಗೆ ಹೋದ್ರೆ ಅಷ್ಟೇ ಕೊಡೋದು.
ಅಲ್ಲ.
ಕೊಡಲ್ಲ.
ESI hospital ಅಂತ ಇರುತ್ತೆ ಅವ್ರದ್ದೇ ಕಾಲೇಜ್ ಆಸ್ಪತ್ರೆ ಅಂತ, ಅದಕ್ಕೆ ಹೋದ್ರೆ ಅಷ್ಟೇ ಕೊಡೋದು.
ಅದು ಗಲೀಜ.
ಇನ್ನೇನು ಮಣಿಪಾಲ್ ಆಸ್ಪತ್ರೆ ಅನ್ಕೊಂಡಿದ್ಯಾ?
ಪಬ್ಲಿಕ್ ವಾಶ್ರೂಮ್ ತರ ಇರ್ತದೆ.
ಹಂಗಾರ ಹೋಗಲ್ಲ.
ಏ, ನೀ ಚಿಲ್ಡ್ರನ್ ಸ್ಪೆಷಲಿಸ್ಟ್ ಅಲ್ಲ, ಯಾವ ಪ್ರಾಬ್ಲಮ್
ಏನು ಇಲ್ಲ.
ಆದ್ರೂ MBBS ಎಲ್ಲ ನೋಡಿ ಮಾಡ್ಲೇಬೇಕು ತಾನೆ.
ಚಿಟ್ಟು, MBBS ಯಾವ ದೊಡ್ಡ ವಿಷಯ ಅಲ್ಲ.
ಇನ್ನೇ ಬೇಕು.
ನಿಜ ಹೇಳ್ಬೇಕಂದ್ರೆ ನಾನು ಇವತ್ತು ಮಾಡ್ಬೋದು, ಆದ್ರೆ ನಾನೇ ಸುಮ್ಮನೆ ಇದ್ದೀನಿ ಈ ವಯಸ್ಸಲ್ಲಿ ಯಾಕೆ ಅಂತ ಅಷ್ಟೇ. ನಾನು ಯಾವಾಗಲೂ ಮಾಡ್ಬೇಕಾಗಿತ್ತು, ಅದೊಂದು ಬಿಟ್ಟಾಕ್ಬಿಟ್ಟಿದ್ದೀನಿ.
ಇದೆಲ್ಲ ತಗೊಂಡು ಒಳಗೆ ಇಡ್ರಲ್ಲ.
ಎತ್ತಿಟ್ಕೊಳ್ಳಮ್ಮ ನಿನ್ ಬ್ಯಾಗ್ ಎಲ್ಲ.
ಇಲ್ಲೇ ಇಲ್ಲಿ ತಿಂಡಿ ತಿನ್ನಿ.
ಅದ್ಯಾರಲ್ಲ ಟಾಮಿ ಎತ್ತಿಟ್ಕೊಳ.
ಅದು ನಿಮ್ಮ ಅಪ್ಪಂಗೆ ಅಲ್ಲೇ ಕುತ್ಕೋಬೇಕು.
ನಂದಲ್ಲ,
ಹಾ, ನಿಂದಲ್ಲ ಅನ್ನೋದು.
ನಂದಲ್ಲಪ್ಪ.
ಬೊಂಬಲಿದ್ರೆ ಕೊಡಪ್ಪಾಜಿ.
ಆ ಬೊಂಬಲ್ದ ಇಲ್ಲ, ನಾಯಿ ಐತೆ ಒಂದು ಸ್ವಲ್ಪ.
ಬೊಂಬಲು. ಗಂಜಿ ಇಲ್ವಾ ಒಂಚೂರು?
ಗಂಜಿ ಇರೋ ಬೇಡ ತಿನ್ಕೊಂಡು ಇದು ಬೇಕು ಅಂದ್ರೆ.
ಇಲ್ಲೇ ಐತೆ ಕಣೆ ಗೊಂಬೆ.
ಬೇಡ, ಕುಡಿಯೋಣ.
ಚೆನ್ನಾಗಿದೆಯಲ್ಲ ಅಲ್ಲಿ ಬೊಂಬಳು ಚಿಂಟು, ಬೊಂಬಳು ಚೆನ್ನಾಗಿದೆಯಲ್ಲ?
ತಿಂದೆ.
ಇದೆ ಇನ್ನ?
ಬೇಕಾ?
ಹಾ.
ಓಯ್.
ಅಷ್ಟು ಚೆನ್ನಾಗಿದೆ ಕಾಯಿ ಅಂತದಲ್ಲಿ.
ಕಾಯಿ ಅಂತದೈತೆ.
ಹಾ, ಚೆನ್ನಾಗಿರುತ್ತೆ, ತಿನ್ನು.
ನಂಗೆ ಇಷ್ಟ ಆಗಲ್ಲ ಅದು. ನಾನು ಬರೀ ಎಳೆ ತಿನ್ನೋದು.
ಇದು ಒಬ್ಬರು ಮಾಡೋಣ.
ಗೌರಿ ಹಬ್ಬಕ್ಕೆ ಅಂತ ನಮ್ಮ ಅಪ್ಪ ಅಮ್ಮ ಆಲ್ರೆಡಿ ನಮಗೆ ಬಟ್ಟೆ ತಗೊಳ್ಳೋಕ್ಕೆಲ್ಲ ದುಡ್ಡು ಕೊಟ್ಟಿದ್ದಾರೆ. ಈಗ ಬಂದು ಫಾರ್ಮ್ಯಾಲಿಟಿ ಸೇಕು ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮ ಕೊಡಬೇಕಲ್ವ, ಸೊ ಹಾಗಾಗಿ ನಮ್ಮಮ್ಮ ನೋಡಿ 500 ರೂಪಾಯಿ ಇಟ್ಬಿಟ್ಟು ಕೊಡ್ತಾ ಇದ್ದಾರೆ ಅರಿಶಿನ ಕುಂಕುಮ. ಗೈಸ್, ಎಲ್ರಿಗೂ ಗಣೇಶ ಹಬ್ಬದ ಶುಭಾಶಯಗಳು.
ಗೊತ್ತಾಯ್ತು, ಚಿಕ್ಕ
ಅಲ್ಲಿ ಒಳಗೆ ಹಾಕೋ ಮೈಂಡ್ ಶರ್ಟ್ ಎಲ್ಲರಿಗೂ ಹಾಗೆ ಆಗಿರೋದು, ನೀನು ಒಬ್ಬಂಗಲ್ಲ. ಅಲ್ಲಿ ನೀವು ಸೈಜ್ ನೋಡ್ಕೊಂಡು ಅಲ್ಲೇ ತಗೊಬರ್ಬೇಕಿತ್ತು.
ಆಯ್ತು.
ಇವತ್ತಿನ ದಿನ ಬಂದು ಗಣೇಶ ಹಬ್ಬ ಗೈಸ್, ಗೌರಿ ಹಬ್ಬ ಮುಗ್ದೋಯ್ತು. ಆ್ಯಕ್ಚುಲಿ ಗೌರಿ ಹಬ್ಬಕ್ಕೆ ಏನೂ ಮಾಡಲಿಲ್ಲ. I mean ನಾನು ಯಾಕೋ ನನ್ನ ಮನಸ್ಸು ಸರಿಗಿರಲಿಲ್ಲ, ಹಾಗಾಗಿ ನಾನು ಏನೂ ಮಾಡೋಕ್ಕೆ ಹೋಗಲಿಲ್ಲ. ಇವತ್ತಿನ ದಿನ ಗಣೇಶ ಹಬ್ಬ. ಸೊ ನನ್ನ ಮಗ ಬೆಳಗ್ಗೆನೇ ಹೋಗ್ಬಿಟ್ಟು ಬಂದ. ಆ್ಯಂಡ್ ಸ್ವಲ್ಪ ಲೇಟ್ ಆಯಿತು ಎದ್ದೋಳ್ಸಿದ್ದು ಅಂದ್ಬಿಟ್ಟು ಕಿಚಿ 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 ಮಾಡ್ತಾ ಇದ್ದ. ಅಂಥದ್ರಲ್ಲೂ ಸಮಾಧಾನ ಮಾಡಿ ಅವನಿಗೆ ಕಳಿಸ್ಕೊಡ್ತಾ ಇದ್ದೀನಿ. ಇದು ನಮ್ಮ ಚಿಂಟು ಅವರು ಅವರ ಏನದು ವಿದ್ಯಾನಗರ ಬಳಗ ಸ್ಮಾಲ್ ಕಿಡ್ಸ್ ಎಲ್ಲ ಸೇರಿಕೊಂಡು ಮಾಡ್ತಾ ಇರೋ ಗಣೇಶ ಹಬ್ಬದ ಟೀ ಶರ್ಟು. ಸೊ ಹೇಗಿದೆ ಅಂತ ಕಮೆಂಟ್ ಮಾಡಿ. ಚಿಂಟು ಇವಾಗ ಗಣೇಶ ಹತ್ರ ಹೋಗ್ತಾ ಇದ್ದಾನೆ ರೆಡಿ ಆಗಿಬಿಟ್ಟು, ಅಲ್ಲಿ ಏನೇನು ಎತ್ತ ಅಂತ ನೋಡ್ಕೊಳ್ಳೋಣ ಅಂತ. ಸೊ ಅವನಿಗೆ ಬಾಯ್ ಬಾಯ್ ಮಾಡಿ ಕಳಿಸ್ಕೊಡೋಣ ಅಲ್ಲ. ಗೈಸ್, ನಮ್ಮನೆ ಗಣಪತಿ ಈಗ ಗಣಪತಿ ಹಬ್ಬಕ್ಕೆ ಹೋಗ್ತಾ ಇದ್ದಾರೆ.
ನನ್ನ ಚಪ್ಪಲಿ ಎಲ್ಲಿ ಇದೆ? ನನ್ನ ಚಪ್ಪಲಿ.
ನಿಮ್ಮ ಸ್ಯಾಂಡಲ್ಸ್ ಇಲ್ಲಿದೆ. ಬಾಯ್, ಸೇ ಬಾಯ್ ಬೇಬ್ಸ್. ಏನ್ ದುಡ್ಡು ಕೊಟ್ಬಿಟ್ಟು ಆನ್ಲೈನ್ ತಾನೇ? ಕೇಳು ಕೇಳು. ನಾ ಹೇಳಿಲ್ವಾ ನೀನು ಆನ್ಲೈನ್ ಆರ್ಡರ್ ಮಾಡ್ಕೊಂಡು ನಿನ್ನ ಹತ್ರ ಇಸ್ಕೊಂಡು ಆಮೇಲೆ ನನ್ನ ಹತ್ರ ಹೇಳು ನಾನು ಫೋನ್ ಪೇ ಮಾಡ್ತೀನಿ ಅಂತ.
ನಮ್ಮಮ್ಮ ಕೇಳ್ತಾ ಇಲ್ವಲ್ಲ, ನಾನೇನ್ ಮಾಡ್ಲಿ?
ಗೈಸ್, ನಮ್ಮಮ್ಮ ಆಲ್ರೆಡಿ ವಡೆ ಮಾಡ್ತಾ ಇದ್ದಾರೆ. ನನ್ನ ಮಾಡು ಅಂತ ಹೇಳ್ಬಿಟ್ಟು ಅವರೇ ಮಾಡ್ತಾ ಇದ್ದಾರೆ.
ಬಾ, ಕರೆದೆ ಬರ್ಲಿಲ್ವಲ್ಲ, ಏನು ಮಾಡೋಣ ನಾನು?
ನೀವು ಕರೀಲಿಲ್ಲ, ನಾನು ಮಾಡ್ತಿದ್ದೀನಿ ಏನ್ರಿ?
ಬರಲಿ ಅಂತ.
ಹಂಗೆ ಡೈರೆಕ್ಟಾಗಿ ಕರಿಬೇಕಣಮ್ಮ, ಇಂಥ ನಾಟಕಗಳು ಯಾಕಮ್ಮ?
ನನಗೆ ಆಗ್ತಿಲ್ಲ, ಮಾಡು.
ಬಿಡಿ, ಮಾಡ್ತೀನಿ. ಗೈಸ್, ನಮ್ಮಮ್ಮ ಬಂದು ನಾನು ವಡೆ ಮಾಡ್ತಾ ಇದ್ದೀನಿ ಅಂತ ಅಂದರು, ಮಾಡಿ ಅಂತ ಹೇಳಿದೆ.
ತೆಗ್ದಿಟ್ಟಿದ್ದೀನಿ
ಇದು ಎಡೆಗೆ.
ಮಾಡುವ.
ಸೊ ಬನ್ನಿ ಗೈಸ್, ಮಾಡೋಣ ವಡೆನ. ನಮ್ಮಮ್ಮಂಗೆ ಹೆಲ್ಪ್ ಮಾಡೋಣ ಪಾಪ. ಗೈಸ್, ನಮ್ಮಮ್ಮ ಮಾಡ್ತಾ ಇದ್ರು. ನಮ್ಮಮ್ಮಯಿಂದ ನಾನು ಮಾಡ್ತೀನಿ ಬಾರಮ್ಮ ಈ ಕಡೆ ಅಂದ್ಬಿಟ್ಟು ಈಗ ನಾನು ಮಾಡ್ತಾ ಇದ್ದೀನಿ. ಸೊ ನೋಡಿ, ಗೈಸ್, ಇವಾಗ ಏನು ಮಾಡ್ತಾ ಇದ್ದೀನಲ್ಲ, ಇದು ಚಿಂಟುಗೆ. ಅವನಿಗೆ ಆ್ಯಕ್ಚುಲಿ ಹಿಂಗೆ ಮೆತ್ತಬಾರ್ದಂತೆ, ಹಿಂಗೆ ತೊಟ್ಟುತ್ತೀವಿ ಅಲ್ಲಿ ಟ್ಯಾಪ್ ಮಾಡ್ತೀವಲ್ಲ, ಅದು ಮಾಡಬಾರ್ದಂತೆ. ಹಿಂಗೆ ಅಂದರೆ ಹಿಂಗೆ ಅವನಿಗೆ ಈ ರೀತಿ ಸ್ಪಾಂಜಿ ಸ್ಪಾಂಜಿ ಥರ ಇಷ್ಟ, ಈ ರೀತಿ ಇಷ್ಟ ಆಗಲ್ಲ. ಸೊ ಹಾಗಾಗಿ ಕೊನೆಯದು ಒಂದು ಟ್ರಿಪ್ ಏನಿದೆಲ್ಲ ಅದನ್ನು ಅವನಿಗೆ ಅಂತ ಮಾಡ್ತಾ ಇದ್ದೀನಿ. ಸೊ ಇಷ್ಟೇ ಇದ್ರದ್ದು. ಅವನಿಗೆ ಈ ರೀತಿ ದಪ್ಪ ದಪ್ಪಗೆ ಇಷ್ಟ. ಇಷ್ಟೇ ಮುಗೀತು. ಗೈಸ್, ಎಂಥದೋ ಒಂದು ಪಟಾಕಿ ತಂದಿದ್ದಾರೆ, ಬರೀ ಟಪ್ ಟಪ್ ಅನ್ಸೋದು ಅನ್ಸು.
ಹಾ, ಮಾಡ್ಕೋ ದಕ್ಷ.
ಏ, One more.
Wait.
ಏ, ನೀನ್ ಅನ್ಸು ಚಿಂಟು.
That's one.
ಅಯ್ಯಯ್ಯೋ,
ಅಯ್ಯೋ, ತುಣಿದ್ರೆ ಹೋಯ್ತಲ್ಲ.
ಹ್ಞೂ, ತುಣಿದ್ರು ಹೋಗುತ್ತೆ.
ತುಳಿದ್ರು ಹೋಯ್ತದೆ, ಬೇರೆಯವ್ರು ಹೊಡೆದ್ರು ಪಟ್ಟನತ್ತೆ.
Yeah.
ತಟ ಇನ್ನೊಂದು
Potasse.
ನಿಧಾನಕ್ಕೆ ಶೋ.
ಅಯ್ಯೋ,
ಏಯ್, ಇಲ್ಲೆಲ್ಲ ಏನೋ ಬಿತ್ತು.
One more left only.
ಅಯ್ಯಯ್ಯೋ, ಇದೇನೋ ಸರಿ ಇಲ್ಲ.
ತುಣಿ ಅದ ದಕ್ಷ, ಎಲ್ಲ ಒಂದೇ ಸಲ ಖಾಲಿ ಮಾಡಬೇಡ.
I did.
ಹತ್ತೈತೆ.
So only use two.
Enough now.
Just one more.
Okay.
Yeah. What the hell?
Guys ನೋಡಿ, ದಕ್ಷನ್ ಪಟಾಕಿ
Bro, how many are there?
Pop ಅಂತೆ. It's all Daksha's. Chintu, ಇದು ನಿನಗೆ ಮಾಡ್ತಾ ಇದ್ದೀನಿ.
Thanks thanks.
Happy?
Where's the khali one? Where is the khali box?
ಏನ್ ಮಾಡ್ಬೇಕು?
I don't know, bro.
Captain
I kept it.
ನನ್ನನ್ನು
It's okay. Why do you need the khali box? So don't be careful, they'll blast.
ಎಣ್ಣೆ ಕಾದು ಬಿಡ್ತು. ಅಲ್ಲಿ ಬಂದೆ ಅಲ್ಲ ಪಟಾಕಿ ಹೊಡಿಯೋಕೆ. ಗೈಸ್, ಇದು ಚಿಂಟುಗೋಸ್ಕರ.
Where's the
guys ನೋಡಿ, ಚಿಂಟುದು ವಡೆ ಇದು. ವಡೆ ಎಲ್ಲ ಮಾಡಿ ಆಯ್ತು.
ನಂಗೆ ಎದ್ರಿದ್ಲೆ.
ಮನೆ ಒಳಗೆ ಹೊಡಿತಾರವ.
ಯಾರಿಗೂ ಬೇಡ ಅಂತೆ.
ಗೈಸ್, ನಾನು ಇವಾಗ ಖೀರ್ ಮಾಡ್ತಾ ಇದ್ದೀನಿ. ದ್ರಾಕ್ಷಿ ಗೋಡಂಬಿ ಕರ್ದಿಟ್ಕೊಂಡಿದ್ದೀನಿ. ಇವಾಗ ಶಾವ್ಗೆ ಹುರ್ಕೋತಾ ಇದ್ದೀನಿ.
ಮಾಡ್ತಿದ್ಯಾ?
ಎಸ್.
ನಿಜನಾ?
ಎಸ್.
ಯಾವ ದೇವ್ರ ಬೂದಿ ಕೊಟ್ಬಿಡ್ತೀನಿ.
ಏಕೆ, ನಾನು ಮಾಡಲ್ವಾ?
ಇಲ್ಲಿ ಬಂದಾಗ ಯಾವತ್ತೂ ಮಾಡಲ್ವಲ್ಲ ನೀನು.
ಏನೋ ಕೇಳ್ಕೊಂಡ್ರಲ್ಲ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ.
ನೈಸ್. ನಮ್ಮಮ್ಮ ಮಾಡಿರೋದೆಲ್ಲ ಚೆನ್ನಾಗಿರುತ್ತೆ. ನೀನ್ ಕೀರೆ ಮಾಡಿ ಎಷ್ಟು ದಿನ ಆಯ್ತು ಏನೋ ಅಲ್ಲ.
ಗೈಸ್, ಇವಾಗ ಒಂದು 3 ಏಲಕ್ಕಿ ತೊಗೊಂಡಿದ್ದೀನಿ.
ಒಂದು ಪೇಪರ್ ಹಾಕೊಂಡು ಪೇಪರ್ ಮೇಲೆ ಮಾಡ್ಕೊ.
ಅಮ್ಮ, ಆಗಲ್ಲ ಕಣಮ್ಮ.
ಇದೇನು ನೀವು ಚಾಲೆಂಜ್ ಮಾಡೋರು ಹಿಂಗ ಮಾಡೋದು? ಇಬ್ರು ಮೊಬೈಲ್ ನೋಡ್ಕೊಂಡು ಮೊಬೈಲ್ ನೋಡ್ಕೊಂಡು.
ಲಾಸ್ಟ್ಗೆ ಟೈಮರ್ ಹಾಕ್ತೀವಿ,
ಯಾರ್ ಖಾರ ತುಂಬಾ ತಡೀತಾರೆ ಅಂತ.
ಯಾರು ತಡೀತಾರೆ ಅಂತ.
ಅದೇನ್ ಖಾರ ಇರುತ್ತೆ, ಎಂತವಳು ಇಲ್ಲ.
Challenge is over. Challenge is over.
ತಿಂತೀನಪ್ಪ.
Challenges over.
ಏ, ನನ್ ಬೇಗ ಮುಗೀತಲ್ಲ.
ಗೈಸ್, ನಮ್ಮನೆ ಹುಡುಗರುಗಳು ಹಬ್ಬದಲ್ಲಿ ನೋಡಿ ವಡಾಪಾವ್ ತಂದಿದ್ದಾರೆ.
ಎಲ್ಲೋಯ್ತು ಇದು? ಸ್ಟ್ಯಾಂಡ್ ಇತ್ತು ತಾನೇ ಇನ್ನೊಂದು?
ಏನ್ ಸ್ಟ್ಯಾಂಡ್?
ನಿಮ್ ತಾತಂದು ಟ್ರೈಪಾಡ್.
ಹಬ್ಬದ ಊಟ ಮಾಡೋದ್ ಬಿಟ್ಟು ನೂಡಲ್ಸು ವಡಾಪಾವು ತಿನ್ಕೊಂಡು ಎಲ್ರು ಒಂದು ರೌಂಡು ಚಾಲೆಂಜ್ ಮಾಡ್ತಾವ್ರೆ.
ಅಮ್ಮಮ್ಮ ಕರೀತಾ.
ನನ್ ಕೈಲಿ ಯಾರು ಚಾಲೆಂಜ್ ಗೆಲ್ಸಕ್ ಸೋಲಕ್ಕಾಗಲ್ಲ ನನಗೆ.
ಮಮ್ಮಿ, ನೀನ್ ಶುರು ಮಾಡು.
ಏ ಮಾಮ್, ತಿಂದಾಗೈತಾಲೆ.
That's okay.
ಶುರು ಮಾಡು ಮೀನ್ಸ್ ಟೈಮರ್ ಶುರು ಮಾಡು ಅಂತ.
ಮಾಮ್.
ಒಂದು ನಿಮಿಷ, ಸ್ಟಾಪ್ ವಾಚ್.
ತಿನ್ಲಿ ಬಿಡು. ನೀನ್ ನಿನ್ ಮೊಬೈಲಲ್ಲೇ ಮಾಡ್ತೀಯಾ? ಓಕೆ.
ಹಾಂ, 1 2 3 go.
Wait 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 wait.
ತಡಿ ತಡಿ ತಡಿ, ನಾವ್ ಹೇಳ್ಬೇಕು ತಾನೆ.
Okay, stop.
ತಡಿ ಅಮ್ಮ.
ಮುಂಡವ.
Now you can start.
ಹಾಂ, 1 2 3 go.
ಎಲ್ಲ ಏನು ಇಡ್ಬೇಡ.
I love you, I love you too ಅಂತ. ಕೆಲಸ ಮಾಡಿ.
ಬ್ಯಾಲೆನ್ಸ್ ಖಾಲಿ ಆಗಬೇಕು.
ಇವಾಗ ಆಲ್ಮೋಸ್ಟ್ 6 ಓ ಕ್ಲಾಕ್ ಆಗಿದೆ ಗೈಸ್. ಹೆಂಗೆ ಹೇಳ್ತಾ ಇದ್ದೀನಿ ಗೊತ್ತಾ, ನಮ್ಮನೆ ಗಣೇಶ ಹಬ್ಬ ಬಂದ್ಬಿಟ್ಟು ಸಂಜೆನೇ ಮಾಡೋದು. ಆ್ಯಂಡ್ ನಮ್ಮ ಅಪ್ಪ ಸಹ ಸಂಜೆನೇ ಸ್ನಾನ ಮಾಡಿಕೊಂಡು ಪೂಜೆ ಮಾಡೋದು. ಸೊ ಹಾಗಾಗಿ ಈಗ ಹತ್ತತ್ರ 6 ಗಂಟೆ ಆಗಿದೆ. ನಮ್ಮಪ್ಪ ಸ್ನಾನ ಮಾಡ್ಕೊಂಡು ಬಂದು ಫಸ್ಟು ದೇವ್ರ ಮನೆಯಲ್ಲಿ ಪೂಜೆ ಮಾಡಿ ಆಮೇಲೆ ಎಡೆ ಇಡೋ ಕಡೆ ಪೂಜೆ ಮಾಡ್ತಾರೆ.
ಗೈಸ್, ಜಸ್ಟ್ ನಾವು ಸ್ನಾನ ಆಯಿತು. ಬನ್ನಿ ಇವಾಗ ಪೂಜೆಗೆ ಹೋಗೋಣ.
ನೆಕ್ಸ್ಟ್ ಇನ್ನೇನಪ್ಪ, ಏನ್ ತರ್ಬೇಕಪ್ಪ ಈಗ?
ಏನಿರ್ತದೆ
ಪಲಾವು, ಅನ್ನ, ಸಾಂಬಾರು ಈಗ
ಸುಣ್ಣು ಡಬ್ಬಿ ಇಡ್ತಾರೇನ್ರಿ?
ಸುಣ್ಣ ಎಲೆಗೆ ಹಾಕೊಳ್ಳೆ.
ಏ.
Why? What is this? You are doing exercise with it? What, bro?
Yeah.
Code name ತರ.
Miss Bhagyalakshmi.
Build up.
Build up Bhagyalakshmi.
Yeah.
ಇವತ್ತೆಲ್ಲ ಮುಗಿಸ್ಬಿಟ್ಟಿದ್ದೀನಿ, ಅಷ್ಟೆಷ್ಟು ಬಿಟ್ಟಿಲ್ಲ.
ಮೈಕಲ್ಲಿ ಹೇಳ್ಬಾರ್ದ ಅದನ್ನೆಲ್ಲ. ಏನ್ ಬಿಟ್ಟೆ ಗೊತ್ತಾ? ಈ why you hitting your head? Go to mummy.
ತುಂಬಾ ನಿಜನ ಬಂಗಾರ ಇದನ್ ಬಿಡ್ತಾನೆ ಇಲ್ಲ ಅವನು ಮತ್ತೆ ಟವಲು.
No, bring it to Bengaluru. Wear it to school every day.
ತಕ್ಷಣ ನಾನು ಮಾಡಮ್ಮ ನೀನು.
ನೀರ್ ತಂದ್ರೆ.
ಎದ್ದೇಳು.
ಮಲ್ಕೊಳಂಗಿಲ್ಲ ಚಿಂತವ. ನೀನೇನು ಪೂಜೆ ಮಾಡ್ಬಿಟ್ಟು ಬಾ ಹೋಗಮ್ಮ, ಅಮ್ಮ ಜೊತೆ ಒಂದು ಕೈ ಮುಗ್ದ್ಬಿಟ್ಟು ಬಾ. ಹೋಗು ಬಾ ಪುಟ್ಟ.
Bye, go on.
ಯಾರು ಬರ್ತಾರಮ್ಮ? ಅಮ್ಮಮ್ಮ ಕಿಟ್ಟಿ ಪಾರ್ಟಿ ಸೇರ್ಸ್ಕೊಬಿಡಿ ಅಮ್ಮಮ್ಮ ಅವ್ರನ್ನು ಕಿಟ್ಟಿ ಪಾರ್ಟಿಗೆ.
ಆಯ್ತೇನಪ್ಪ?
ಗೈಸ್, ಈ ವ್ಲಾಗಲ್ಲಿ ಗೌರಿ ಹಬ್ಬ, ಗಣೇಶ ಹಬ್ಬ ಎರಡನ್ನೂ ಮುಗಿಸ್ಬಿಟ್ಟೆ. ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ. ಮತ್ತೆ ಸಿಗ್ತೀನಿ ಗೈಸ್ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys.
ಅಣ್ಣನ್ ತಗಬಾರ್ದು.